ನಂತರ ಮುಂದೆ ತಮ್ಮ ಊರು ಬಿಟ್ಟು ದೂರದ ನಗರ ಪ್ರದೇಶಕ್ಕೆ ಹೋಗಿ ಪಿಯುಸಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳು ಅಲ್ಲಿ ಹೆಚ್ಚಿನ ಪ್ರಯಾಸ ಪಡ್ತಾರೆ ಹೀಗಾಗಿ ಉತ್ತರ ಕರ್ನಾಟಕದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಯಲಟ್ಟಿ ಗ್ರಾಮದಲ್ಲಿ ತಲೆ ನಿಂತಿದೆ ಕೊಣ್ಣೂರ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ ಪಿಯು ಹಂತದ ಶಿಕ್ಷಣಕ್ಕೆ ಬೇಕಾದಷ್ಟು ಕಾಲೇಜುಗಳಿವೆ ಆದರೆ ವಿದ್ಯಾರ್ಥಿಗಳನ್ನ ತಮ್ಮ ಮನೆಯ ಮಕ್ಕಳಂತೆ ಕಂಡು ಅಷ್ಟೇ ಕಾಳಜಿಯಿಂದ ವಿದ್ಯೆ ಕಲಿಸುವ ಕಾಲೇಜುಗಳು ವಿರಳಾತಿ ವಿರಳ ಅಂತಹ ಕಾಲೇಜುಗಳ ಪೈಕಿ ಕೊಣ್ಣೂರ ಪಿಯು ವಿಜ್ಞಾನ ಕಾಲೇಜು ಮುಂಚೂಣಿಯಲ್ಲಿದೆ ಗ್ರಾಮೀಣ ಸೊಗಡಿನ ಅಚ್ಚುಕಟ್ಟಾದ ವಾತಾವರಣವನ್ನ ಈ ಕಾಲೇಜು ಹೊಂದಿದೆ ವಿದ್ಯಾರ್ಥಿಗಳು ತಮ್ಮ ಮನೆಯಲ್ಲಿ ಇದ್ದುಕೊಂಡೇ ಶಿಕ್ಷಣ ಪಡೆಯುತ್ತಿದ್ದೇವೆ ಎಂದೆನಿಸುವ ಮುಕ್ತ ವಾತಾವರಣ ಇಲ್ಲಿದೆ ಸೊ ಈ ಕಾಲೇಜಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಸ್ಟೇಟ್ ಸಿಲೆಬಸ್ ಇರೋದ್ರಿಂದ ಇಂಗ್ಲಿಷ್ ಮೀಡಿಯಂ ಸ್ಟೇಟ್ ಸಿಲೆಬಸ್ ಹುಡುಗರು ಆಮೇಲೆ ಈ ಸಿಬಿಎಸ್ಇ ಹುಡುಗರೆಲ್ಲ ಬಂದಿರ್ತಾರಲ್ಲ ಅವರಿಗೆ ಆಲ್ರೆಡಿ ಒಂದಿಷ್ಟು ಸಿಲೆಬಸ್ ಬಗ್ಗೆ ಅಪ್ಲಿಫ್ಟ್ ಇರ್ತಾರೆ ಅವರು ಅವ್ರಿಗೆ ಇನ್ನೊಂದು ಸ್ವಲ್ಪ ಪುಷಪ್ ಕೊಟ್ಟು ನಾವೇನು ಮಾಡ್ತೀವಿ ಅಂತಂದ್ರೆ ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಗೆ ತಯಾರಿನ ಮಾಡ್ತೀವಿ ಲೈಕ್ ಜೆ ಡಬ್ಲ್ಯೂ ಎಕ್ಸಾಮ್ ನೀಟ್ ಎಕ್ಸಾಮ್ ಹೌದಾ ಸೊ ಲಾಸ್ಟ್ ಇಯರು ಎಕ್ಸಾಮ್ಗಳು ಇನ್ನೊಂದಿಷ್ಟು ಎಕ್ಸಾಮ್ಗಳು ನಾವು ಏನು ಮಾಡಿದ್ವಿ ತಯಾರಿ ಮಾಡಿದ್ದೀವಿ ಲೈಕ್ ಕೆ ವಿ ಪಿ ಓ ಎಕ್ಸಾಮ್ ಅದ ಸೊ ಅನ್ನೋದು ಕ್ಯಾನ್ಸಲ್ ಆಯಿತು ಬಟ್ ಈ ಥರ ಎಕ್ಸಾಮ್ಗಳ್ ಏನು ಮಾಡ್ತೀವಿ ಅಂದರೆ ಹುಡುಗರ್ಗಳನ್ನ ಪುಷ್ ಅಪ್ ಮಾಡ್ತೀವಿ ಹೌದಾ ಸೊ ಈ ಈ ನಮ್ಮ ಏರಿಯಾದಲ್ಲಿ ಏನಾಗುತ್ತೆ ಅಂದರೆ ಜಾಸ್ತಿ ಏನು ಮಾಡ್ತಾರಂಥ ಅಂತ ಸ್ಟೂಡೆಂಟ್ಗಳು ಈ ಸಿ ಬಿ ಎಸ್ ಸಿಗೆಲ್ಲ ಹೋಗಿರೋದಿಲ್ಲ ಸ್ವಲ್ಪ ಜನ ಮಾತ್ರ ಹೋಗಿರ್ತಾರೆ ಬಟ್ ರೂರಲ್ ಬ್ಯಾಕ್ ಗ್ರೌಂಡಿಂದ ಏನು ಜಾಸ್ತಿ ಸ್ಟೂಡೆಂಟ್ ಬಂದಿರ್ತಾರಲ್ಲ ಸೊ ಅವರಿಗೆಲ್ಲ ಏನು ಮಾಡ್ತೀವಿ ಅಂದರೆ ನಾವು ಜಾಸ್ತಿ ಅಪ್ಲಿಫ್ಟನ್ನು ಮಾಡ್ತೀವಿ ಸೊ ರೂರಲ್ ಬ್ಯಾಕ್ಗ್ರೌಂಡಿಂದ ಬಂದಿರೋ ಹುಡುಗರಿಗೆ ಜೆ ಡಬ್ಲ್ಯೂ ಅಂದರೆ ಏನು ನೀಟ್ ಅಂದರೆ ಏನು ಇದ್ರ ಬಗ್ಗೆ ಜಾಸ್ತಿ ಐಡಿಯಾ ಇರೋದಿಲ್ಲ ಸೊ ಅವರಿಗೆ ಅದ್ರ ಬಗ್ಗೆ ಕ್ಲೀನ್ ಆಗಿ ನಾವು ಐಡಿಯಾ ಕೊಟ್ಟು ಸೊ ಒಂಥರ ಫ್ರೆಂಡ್ಲಿ ಒಂದು ವಾತಾವರಣ ಕ್ರಿಯೇಟ್ ಮಾಡಿ ನಾವು ಏನು ಮಾಡ್ತೀವಿ ಅವರನ್ನು ಅಪ್ಲಿಫ್ಟ್ ಮಾಡ್ತೀವಿ ಸೊ ಅವರು ಎಕ್ಸಾಮ್ಗಳನ್ನ ಹೆಂಗೆ ಫೇಸ್ ಮಾಡಬೇಕು ಅದ್ರ ಬಗ್ಗೆ ನಾವು ಡಿಟೇಲ್ ಆಗಿ ಕೋಚಿಂಗನ್ನು ಕೊಡ್ತೀವಿ ಸೊ ಈ ಕಾಲೇಜಲ್ಲಿ ವಾತಾವರಣ ಹೆಂಗಿದೆ ಅಂತಂದರೆ ತುಂಬ ಫ್ರೆಂಡ್ಲಿ ವಾತಾವರಣ ಇದೆ ಯಾವ್ದು ಬೇಕಾದರೂ ಸ್ಟೂಡೆಂಟ್ಸ್ ಬಂದರೂ ಏನು ಮಾಡುವಂತಂದ್ರೆ ಇಲ್ಲಿ ತಮ್ಮ ಮನೇಲಿ ಇದ್ದೀವಿ ಅಂತ ಅನ್ಕೊಂಡು ಏನು ಮಾಡಬಹುದು ಇಲ್ಲಿ ಕಲಿಬಹುದು ನಮಸ್ತೆ ಮೈ ಸೆಲ್ಫ್ ಶಿವಾನಂದ್ ಕಂದ್ಗಲ್ ಸಿನ್ಸ್ ಫ್ರಾಮ್ ಟ್ವೆಲ್ವ್ ಇಯರ್ಸ್ ಐ ಆಮ್ ವರ್ಕಿಂಗ್ ಆಸ್ ಅ ಮೆಥಮೆಟಿಕ್ಸ್ ಲೆಕ್ಚರರ್ ಹಿಯರ್ ಆ್ಯಂಡ್ ಐ ಆಮ್ ದ್ ಐ ಆಮ್ ಆಲ್ಸೋ ವೈಸ್ ಪ್ರಿನ್ಸಿಪಲ್ ಆಫ್ ದಿಸ್ ಕಾಲೇಜ್ ಇನ್ ದಿಸ್ ಕಣ್ಣೂರ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಮೆನಿ ಆಫ್ ದ Rural students are coming to this college. Uh, since from 14 years, we are providing a top result in NEET, JEE and a competitive exams, like AGRI also. And uh, Professor B.K. Kunur sir, providing uh, many of the uh, uh, rural, level, uh, rural level students uh, for uh, achieving their goal and providing economical help uh, and uh, here we are providing uh, 24 into 7 uh, facility for them to study here and uh, one more thing that here 90% of the students in this premises are from hostelites only and we are providing them for up to uh, 8 to 9 o'clock night we are providing them for lecturing lectures to, uh, to clearing their doubts uh, for that uh, we are achieving uh, more number of competitive results uh, like uh, NEET, JEE. Many of our past students are uh, uh, studied uh, um, standard uh, IITs and NITs, and also uh, medical uh, MBBS uh, achieved students are here. And we are providing best results also. Uh, the reason behind that uh, is Konur, uh, Berke, uh, Professor BK Connors. Both <laughs> in Hataru Varsha ಉಪನ್ಯಾಸಕ ಸಿಬ್ಬಂದಿ ಇಲ್ಲಿದ್ದಾರೆ ವಿಷಯವಾರು ಪರಿಣಿತಿ ಹೊಂದಿದ ಬೋಧಕರು ಇಲ್ಲಿ ಮಕ್ಕಳಿಗೆ ಪಾಠ ಮಾಡುತ್ತಿದ್ದಾರೆ ಸುಸಜ್ಜಿತ ಹಾಗೂ ಪ್ರಶಾಂತ ವಾತಾವರಣದ ಗ್ರಂಥಾಲಯ ಇಲ್ಲಿದೆ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಪ್ರಯೋಗಶೀಲ ಪ್ರಜ್ಞೆ ಬೆಳೆಸುವ ಎಲ್ಲ ರೀತಿಯ ಆಧುನಿಕ ಪರಿಕರಗಳನ್ನು ಒಳಗೊಂಡ ಪ್ರಯೋಗಾಲಯಗಳು ಕೂಡ ಇವೆ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯವಿದೆ ಶುಚಿ ರುಚಿಯಾದ ಆಹಾರ ದಿನನಿತ್ಯ ಇಲ್ಲಿನ ವಿದ್ಯಾರ್ಥಿಗಳಿಗೆ ಸಿಕ್ತಿದೆ ಹಾಸ್ಟೆಲ್ನಿಂದ ಕಾಲೇಜ್ಗೆ ಪ್ರಯಾಣಕ್ಕೆ ಕಾಲೇಜ್ ಬಸ್ ಕೂಡ ಇದೆ ಈ ಎಲ್ಲ ವಿಚಾರಗಳಲ್ಲಿ ಪ್ರತಿ ವಿದ್ಯಾರ್ಥಿಗಳು ವೈಯಕ್ತಿಕ ಕಾಳಜಿ ವಹಿಸಲಾಗುತ್ತೆ ಸಕ್ಕರೆಯ ನಾಡಿನಲ್ಲಿ ಅಕ್ಷರದ ಕ್ರಾಂತಿಯನ್ನು ಗೈಯುತ್ತಿರುವ ಉತ್ತರ ಕರ್ನಾಟಕದಲ್ಲಿ ಬಹು ಹೆಸರುವಾಸಿಯಾಗಿರತಕ್ಕಂಥದ್ದು ಕೊಣ್ಣೂರು ವಿಜ್ಞಾನ ಪದವಿಪುರ ಮಹಾವಿದ್ಯಾಲಯ ಈ ವಿದ್ಯಾಲಯಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಆಧಾರ ಸ್ತಂಭ ಯಾರು ಅಂತಂದರೆ ಸಂಸ್ಥಾಪಕ ಪ್ರಾಚಾರ್ಯರಾಗಿರ್ತಕ್ಕಂಥ ಪ್ರೊಫೆಸರ್ ಬಸವರಾಜ್ ಕೊನ್ನೂರವರು ಈ ಭಾಗದ ಮಕ್ಕಳಿಗೆ ಕೇವಲ ವಿಜ್ಞಾನವನ್ನು ಮಾತ್ರ ಕಲಿಸುವುದಲ್ಲ ಇದರೊಂದಿಗೆ ನಾಡು ನುಡಿಯ ಗೌರವ ಕೂಡವನ್ನು ಹೆಚ್ಚಿಸುವಂತಹ ಕಾರ್ಯಕ್ರಮಗಳನ್ನ ವರ್ಷಪೂರ್ತಿ ಹಮ್ಮಿಕೊಳ್ಳುವಂಥ ಕೆಲಸವನ್ನು ಪ್ರೊಫೆಸರ್ ಬಸವರಾಜ್ ಕೊನ್ನೂರು ಸರ್ ಅವರು ಮಾಡ್ತಾರೆ ಇದಕ್ಕೆ ನಿದರ್ಶನವೆನ್ನುವಂತೆ ಪ್ರತಿ ವರ್ಷ ನಾಡಿನ ಹೆಸರಾಂತ ಸಾಹಿತಿಗಳನ್ನು ಒಂದೆಡೆ ಕಲೆ ಹಾಕಿ ಕೊಂಡೂರು ನುಡಿ ಸಡಗರ ಅನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡ್ತಾ ಇದ್ದಾರೆ ಈ ಒಂದು ಕೊಂಡೂರು ನುಡಿ ಸಡಗರ ಕಾರ್ಯಕ್ರಮಕ್ಕೆ ಈಗಾಗಲೇ ಮಲ್ಲಿಕಾ ಗಂಟಿ ಮೇಡಮ್ ಅವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳು ಡಾಕ್ಟರ್ ಸಿದ್ಧಲಿಂಗಯ್ಯನವರು ಹಾಗೆ ಬಿ ಆರ್ ಅವರವರು ಪ್ರೊಫೆಸರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ನಾಡಿನ ಹೆಸರಾಂತ ಸಾಹಿತಿಗಳು ಭಾಗಿಯಾಗ್ತಕ್ಕಂಥ ಈ ಒಂದು ನುಡಿ ಸಡಗರದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಸಾಹಿತ್ಯದ ರಸದೌತನವನ್ನು ಒಣಪಡಿಸ್ತಾರೆ ಇದಕ್ಕೆಲ್ಲ ಕಾರಣ ಅಂತಂದರೆ ಪ್ರೊಫೆಸರ್ ಬಸವರಾಜ್ ಅವರು ಜೀವಶಾಸ್ತ್ರದ ಉಪನ್ಯಾಸಕರಾಗಿದ್ದರೂ ಕೂಡ ಅವರಲ್ಲೊಬ್ಬರು ಕವಿ ಹೃದಯ ಇದ್ದಾರೆ ಜೊತೆಗೆ ಅವರೂ ಕೂಡ ಕವನಗಳನ್ನು ರಚನೆ ಮಾಡ್ತಾರೆ ಅಷ್ಟೇ ಅಲ್ಲ ಈ ಒಂದು ಮಹಾವಿದ್ಯಾಲಯದ ವಿಶೇಷತೆ ಅಂತಂದರೆ ಇಲ್ಲಿ ಕೇವಲ ನಾವು ಅವರನ್ನು ಭೌತಿಕವಾಗಿ ಮಾತ್ರ ಬುದ್ಧಿವಂತರನ್ನಾಗಿ ಮಾಡದೆ ಹೃದಯವಂತರನ್ನಾಗಿ ಕೂಡ ಮಾಡಲಿಕ್ಕೆ ಸಾಧ್ಯ ಇರತಕ್ಕಂಥದ್ದು ಪ್ರೊಫೆಸರ್ ಬಸವರಾಜ್ ಕೊನ್ನೂರ್ ಸರ್ ಅವರ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥ ಮಾತುಗಳು ದಿಸ್ ಈಸ್ ಅವರ್ ಕೆ ಸಿ ಎಸ್ ಫ್ಯಾಮಿಲಿ ಕೊಣ್ಣೂರ್ ಸೈನ್ಸ್ ಕಾಲೇಜ್ ಇನ್ ಎಲ್ ಅಟ್ಟಿ ಇವನ್ ದು ಇಟ್ ಈಸ್ ಇನ್ ರಸ್ಟಿಕ್ ಏರಿಯಾ ವಿ ಹ್ಯಾವ್ ಹೈಟೆಕ್ ಫೆಸಿಲಿಟಿ ಇನ್ ದಿಸ್ ಕಾಲೇಜ್ ಬಿಫೋರ್ ಗೋಯಿಂಗ್ ಟು ವಿಸಿಟ್ ಅದರ್ ಪ್ಲೀಸ್ ವಿಸಿಟ್ ಅವರ್ ಕಾಲೇಜ್ ಫಸ್ಟ್ ಕಾಲೇಜಿನ ತರಗತಿ ಅವಧಿಯಲ್ಲಿ ಅಷ್ಟೇ ಅಲ್ಲದೆ ತರಗತಿ ಅವಧಿಯ ನಂತರದಲ್ಲೂ ವಿದ್ಯಾರ್ಥಿಗಳಿಗೆ ಇಲ್ಲಿನ ಬೋಧಕ ಸಿಬ್ಬಂದಿ ಲಭ್ಯವಾಗಿರ್ತಾರೆ ಜೊತೆಗೆ ಪಿಯುಸಿ ನಂತರದ ಜೆಇ ನೀಟ್ ಸೇರಿದಂತೆ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇಲ್ಲಿ ಹಿರಿಯ ಅನುಭವಿ ಉಪನ್ಯಾಸಕರಿಂದ ಮಾರ್ಗದರ್ಶನ ಸಿಗ್ತಿದೆ ಜೊತೆಗೆ ಕಾಲೇಜಿನ ತರಗತಿ ಅವಧಿ ಮುಗಿದ ನಂತರವೂ ವಿದ್ಯಾರ್ಥಿಗಳ ಸ್ಟಡಿ ಅವರ್ಸ್ನಲ್ಲಿ ಉಪನ್ಯಾಸಕರು ಮಾರ್ಗದರ್ಶನ ನೀಡುತ್ತಾರೆ ಆ ಮೂಲಕ ಪ್ರತಿ ವಿದ್ಯಾರ್ಥಿಗೂ ವೈಯಕ್ತಿಕ ಕಾಳಜಿ ವಹಿಸ್ತಾರೆ ನಮ್ಮ ಸಂಸ್ಥೆಯಲ್ಲಿ ಯೂಸ್ವಲಿ ಬರೋದು ಹಳ್ಳಿ ಭಾಗದಿಂದ ಅಥವಾ ಗ್ರಾಮೀಣ ಭಾಗದಿಂದ ವಿದ್ಯಾರ್ಥಿಗಳಿಂದ ಜಾಸ್ತಿ ಬರ್ತಾರೆ ಆ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಅಂದರೆ ಭಾಳ ಕಠಿಣವಾದಂಥ ಸಬ್ಜೆಕ್ಟ್ ಆಗಿರುತ್ತದೆ ಬಟ್ ನಮ್ಮ ಸಂಸ್ಥೆ ಒಳಗಡೆ ಸರಿ ಅಡ್ಮಿಷನ್ ತಗೊಂಡ್ರು ಅಂದರೆ ಇಂಗ್ಲೀಷ್ ಅನ್ನೋದನ್ನು ಭಾಳ ಸರಳವಾಗಿ ಅತೀ ಕಡಿಮೆ ಅವರಿಗೆ ಟೆನ್ಷನ್ ಆಗೋ ಥರ ಯಾವ ಪಾಠ ಮಾಡಿ ಅವರಿಗೆ ಸರಳವಾಗಿ ನಮ್ಮ ಸೈನ್ಸನ್ನು ಅದು ಬಯಾಲಜಿ ಆಗಿರಲಿ ಕೆಮಿಸ್ಟ್ರಿ ಆಗಿರಲಿ ಫಿಸಿಕ್ಸ್ ಆಗಿರಲಿ ಅಥವಾ ಮ್ಯಾಥಮೆಟಿಕ್ಸ್ ಆಗಿರಲಿ ಅದನ್ನು ಭಾಳ ಕಡಿಮೆ ಇದರಿಂದ ಹೇಳಿಕೊಟ್ಟು ಅವ್ರಿಗೆ ಪ್ರತಿಯೊಂದು ಕಾನ್ಸೆಪ್ಟನ್ನು ಭಾಳ ಈಸಿಯಾಗಿ ಅರ್ಥ ಮಾಡಿಸಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಸೈನ್ಸ್ ಅಂದರೆ ಭಯ ಇಲ್ಲ ಸೈನ್ಸನ್ನು ಮಾಡ್ಬೋದು ಹಳ್ಳಿಯಿಂದ ಬಂದಂಥ ವಿದ್ಯಾರ್ಥಿಗಳು ಅಥವಾ ಕನ್ನಡ ಮೀಡಿಯಮಿಂದ ಬಂದ ವಿದ್ಯಾರ್ಥಿಗಳು ಕೂಡ ಸೈನ್ಸನ್ನು ಮಾಡ್ಬೋದು ಸೈನ್ಸಲ್ಲೂ ಕೂಡ ಒಳ್ಳೆಯ ಸ್ಕೋರನ್ನು ಮಾಡ್ಬೋದು ನಾವು ಕೂಡ ಮೆಡಿಕಲಿಗೆ ಹೋಗ್ಬೋದು ಅಥವಾ ಸಿ ಇ ಟಿ ಹೋಗ್ಬೋದು ಅನ್ನೋದನ್ನು ಅತಿ ಸರಳವಾಗಿ ಮಾಡಿಕೊಡೋಂಥ ಈ ಕೆಲಸವನ್ನು ಈ ಮಹಾವಿದ್ಯಾಲಯ ಇದೆ ಸೊ ನಮ್ಮಲ್ಲಿ ಕೂಡ ಒಂದು ಸಾರಿ ಬಂದರು ಅಂತಂದರೆ ಅವರನ್ನು ಟೆಂತ್ ರಿಸಲ್ಟ್ ಬೇಸ್ ಮೇಲೆ ಅವರನ್ನು ಎ ಬಿ ಸಿ ಡಿ ಡಿವಿಸನ್ನಾಗಿ ಮಾಡಿಕೊಂಡು ಒಳಗಡೆ ಒಳ್ಳೆಯ ಸ್ಕೋರ್ ಮಾಡಿದಂಥ ವಿದ್ಯಾರ್ಥಿಗಳನ್ನು ಸೂಪರ್ ಥರ್ಟಿ ಅಥವಾ ಸೂಪರ್ ಫಿಫ್ಟಿ ಅಂದರೆ ಎನ್ ಎಫ್ ಟಿಗೆ ಅಂದರೆ ನೀಟ್ ಫೋಕಸ್ ಟ್ರ್ಯಾಕ್ ಕಂಪ್ಲೀಟಾಗಿ ಅವ್ರಿಗೆ ಮೆಡಿಕಲ್ ಹೋಗಲಿಕ್ಕೆ ಏನು ಬೇಕಾಗ್ತದೆ ಅದನ್ನು ಒಳ್ಳೆ ಟೀಚರ್ಸಿಂದ ತೆಲಂಗಾಣದಿಂದ ಇದ್ದಾರೆ ಕಾಶ್ಮೀರದಿಂದ ಇದ್ದಾರೆ ತಮಿಳ್ನಾಡಿಂದ ಇದ್ದಾರೆ ಸೊ ಒಳ್ಳೆ ಫ್ಯಾಕಲ್ಟಿಯನ್ನು ತಂದು ಅವ್ರಿಗೆ ಕಂಪ್ಲೀಟಾಗಿ ನೀಟಿಗೆ ಏನು ಬೇಕು ಮೆಡಿಕಲ್ಗೆ ಪಾಸ್ ಆಗಲಿಕ್ಕೆ ಸೆವೆನ್ ಟ್ವೆಂಟಿ ಮಾರ್ಕ್ಸಿಗೆ ಅತಿ ಹೆಚ್ಚು ಅಂಕಗಳನ್ನು ಕಳಿಸಲಿಕ್ಕೆ ಅವ್ರಿಗೆ ಏನೇನು ಬೇಕಾಗ್ತದೆ ಕಂಪ್ಲೀಟಾಗಿ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದುವರೆವರೆಗೂ ನಮ್ಮ ಸಂಸ್ಥೆಯಲ್ಲೇ ಇಟ್ಟುಕೊಂಡು ಅವರನ್ನು ಕಂಪ್ಲೀಟಾಗಿ ಟ್ರೈನ್ ಮಾಡಿ ರೀಡಿಂಗ್ ಅವರ್ ಮಾಡಿ ಎಕ್ಸಾಮ್ ಮೇಲೆ ಎಕ್ಸಾಮ್ ಮಾಡಿ ಅವ್ರನ್ನ ಕಂಪ್ಲೀಟಾಗಿ ರೆಡಿ ಮಾಡಿಸಿ ಹೆಂಗಾರು ಮಾಡಿ ನೀಟಲ್ಲಿ ಒಳ್ಳೆ ಮಾರ್ಕ್ಸ್ ತೆಗೆದು ಅವ್ರು ಮೆಡಿಕಲ್ಗೆ ಹೋಗುವಂಥ ಒಂದು ಕೆಲಸವನ್ನು ಈ ಮಹಾವಿದ್ಯಾಲಯ ಮಾಡಿಕೊಡ್ತಾ ಇದೆ ಆ್ಯಸ್ ವಿ Uh, look at here the the Cornel group of institutes a home away from home for the students the care taken by wardens or the faculty here it gives it the home arena for the students as we come for the academic uh, whenever the world professional comes the parents always uh, think their child should be there in the topmost professions or the profession which survive their child for after next 10 years. And those professions are nothing but what your technical professions or the life science fields. So again, in the technical or life science, our students should be in the top institutes, just like IITs or NITs. So these institutes hardly working to place their students in the top institutes and it has this, so many faculties from, from different parts of the India. ಕಲಿಕೆಗೆ ಪೂರಕವಾದ ಕೊಣ್ಣೂರ ಪಿಯು ವಿಜ್ಞಾನ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷಕ್ಕೆ ಈಗಾಗಲೇ ಪ್ರವೇಶಗಳು ಆರಂಭವಾಗಿವೆ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ತೊಂಬತ್ತಕ್ಕಿಂತ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕೊಣ್ಣೂರ ಕಾಲೇಜಿನ ಪ್ರವೇಶ ಶುಲ್ಕದಲ್ಲಿ ವಿಶೇಷ ರಿಯಾಯಿತಿ ನೀಡಲಾಗಿದೆ ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆ ಕೂಡ ವಿದ್ಯಾರ್ಥಿಗಳಿಗೆ ಮುಖ್ಯ ಮಕ್ಕಳಲ್ಲಿ ಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯದ ಬಗ್ಗೆ ಅಭಿಮಾನದ ಅರಿವು ಮೂಡಿಸಲು ಪ್ರತಿ ವರ್ಷ ಕೊಣ್ಣೂರ ನುಡಿ ಸಡಗರ ಸಂಭ್ರಮವನ್ನ ಆಚರಿಸುತ್ತಾ ಬಂದಿದ್ದಾರೆ ನಾನು ಪ್ರೊಫೆಸರ್ ಬಸವರಾಜ್ ಕೊನ್ನೂರ್ ಫೌಂಡರ್ ಆಫ್ ಕೊನ್ನೂರ್ ಯು ಸೈನ್ಸ್ ಕಾಲೇಜ್ ಟಿ ಹಾಗೂ ಪಿ ಯು ಸೈನ್ಸ್ ಕಾಲೇಜ್ ಧಾರವಾಡ ಇವತ್ತು ನಮ್ಮ ಸಂಸ್ಥೆ ನಡೆದು ಬಂದ ದಾರಿಯ ಬಗ್ಗೆ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ ಎರಡು ಸಾವಿರದ ಹನ್ನೊಂದರಲ್ಲಿ ನನ್ನ ಹತ್ತೊಂಬ ಹತ್ತೊಂಬತ್ತು ವರ್ಷದ ಒಂದು ವೃತ್ತಿಗೆ ರಾಜೀನಾಮೆ ಕೊಟ್ಟು ನನ್ನ ಹಳ್ಳಿಯ ಬಾಳೆ ತೋಟದಲ್ಲಿ ಈ ಒಂದು ಕೊನ್ನೂರು ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯವನ್ನು ಪ್ರಾರಂಭಿಸಿದೆ ನನ್ನ ಈ ಟ್ಯೂಷನ್ದ ವೃತ್ತಿಯಲ್ಲಿ ಬಹಳಷ್ಟು ಪಾಲಕರು ಹಾಗೂ ವಿದ್ಯಾರ್ಥಿಗಳ ಪರಿಚಯ ಇರುವುದರಿಂದ ನಾನು ಏನು ಪ್ರಾರಂಭಿಸಿದೆನೋ ಅವತ್ತಿನಿಂದ ಇಲ್ಲಿಯವರೆಗೆ ಯಾವ ವಿದ್ಯಾರ್ಥಿಗಳ ಕೊರತೆಯನ್ನ ನಾನು ಅನುಭವಿಸಿಲ್ಲ ಅದಕ್ಕೆ ಕಾರಣ ಪಾಲಕರು ಮತ್ತು ವಿದ್ಯಾರ್ಥಿಗಳು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ ಪ್ರೀತಿ ಯಾಕಂದ್ರೆ ನಮ್ಮ ಕಾಲೇಜ್ ಈ ಹದಿಮೂರು ವರ್ಷದಲ್ಲಿ ಇದು ಪೇರೆಂಟ್ ಫ್ರೆಂಡ್ಲಿ ಆ್ಯಂಡ್ ಸ್ಟೂಡೆಂಟ್ ಫ್ರೆಂಡ್ಲಿ ಕಾಲೇಜ್ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಕ್ಯಾಂಪಸ್ನಲ್ಲಿ ದೇ ಫೀಲ್ ದೇ ಆರ್ ದೇರ್ ಇನ್ ಹೋಮ್ ಓನ್ಲಿ ಅದಕ್ಕೆ ಕಾರಣ ನಾನು ಇಲ್ಲಿ ಪ್ರಿನ್ಸಿಪಾಲ್ ಅಫೀಷಿಯಲಿ ಅನ್ಅಫಿಷಿಯಲಿ ಐ ಎಮ್ ಎ ಸೆಕೆಂಡ್ ಮದರ್ ಟು ದೆಮ್ ಹೀಗಾಗಿ ಇದು ಕೆ ಸಿ ಎಸ್ ಕಾಲೇಜ್ ಅಂತಲ್ಲ ಇದು ಕೆ ಸಿ ಎಸ್ ಕುಟುಂಬ ಈ ಕೊನ್ನೂರು ಪಿ ಯು ಸೈನ್ಸ್ನಲ್ಲಿ ಇಲ್ಲಿಯವರೆಗೆ ಸುಮಾರು ಹನ್ನೆರಡರಿಂದ ಹದಿನೈದು ಸಾವಿರ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗವನ್ನು ಮುಗಿಸಿ ಹೈಯರ್ ಎಜುಕೇಷನ್ಗೆ ಹೋಗಿದ್ದಾರೆ ಬಹಳಷ್ಟು ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಸ್ಥಾನದಲ್ಲಿ ವೃತ್ತಿಯನ್ನು ಕೂಡ ಪ್ರಾರಂಭಿಸಿದ್ದಾರೆ ಕೇವಲ ಅವರು ಈ ಭಾರತದಲ್ಲಿ ಅಷ್ಟೇ ಸೀಮಿತವಾಗದೆ ಜಗತ್ತಿನ ಬಹಳಷ್ಟು ಅಮೇರಿಕಾ ಜರ್ಮನಿ ಇಂಗ್ಲೆಂಡ್ ಇಂತ ದೇಶಗಳಲ್ಲಿಯೂ ಕೂಡ ವೃತ್ತಿಯನ್ನ ಮಾಡ್ತಾ ಇದ್ದಾರೆ ಬಹಳ ಕೆ ರಾಜ್ಯ ಸೆ ಆನೆ ಬೇ ಹಿಂದ ತಕ್ हिंदी के एग्जाम लिखे रहते हैं परीक्षा में उत्तीर्ण रहते हैं और यहाँ आने के बाद कन्नड़ा भाषा से उनको मुश्किल होता है वह नहीं ही हो इसलिए उनको हिंदी सरल और सहज हो सकती है इसलिए हमारी कॉलेज में हिंदी रखा कलिका स्नेही वातावरण सरल बोधना पद्धति इवा कूरा कॉलेज के निम्न मकड़ना सी मकड़ उत्तम भविष्य रूपी ಇಂದೇ ಭೇಟಿ ಕೊಡಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಯಲ್ಲಟ್ಟಿ ಗ್ರಾಮದ ಜಮಖಂಡಿ ಕುಡುಚಿ ಮುಖ್ಯ ರಸ್ತೆಯಲ್ಲಿರುವ ಪಿ ಪಿಯು ಸೈನ್ಸ್ ಕಾಲೇಜು ವಿಡಿಯೋ ಜರ್ನಲಿಸ್ಟ್ ಗಜಾನನ್ ಹುಗಾರ್ ಜೊತೆ ನಾಗರಾಜ್ ತಳುಗೇರಿ ಪಬ್ಲಿಕ್ ನೆಕ್ಸ್ಟ್ ಧಾರವಾಡ